ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Kannadathi Pallavi. ಇದು ಬುಧವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಆ್ಯಸ್ ಯೂಶುವಲ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಕುಡಿದು ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಿಂಪಲ್ ಆಗಿರೋ ಒಂದು ರಂಗೋಲಿ ಡಿಸೈನಿಂದ ಡೇನ ಸ್ಟಾರ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ ರಂಗೋಲಿ ಹಾಕೋದು ದಿನದ ಶುಭಾರಂಭ ಅಂತಲೇ ಹೇಳ್ಬೋದು. ರಂಗೋಲಿ ಅನ್ನೋದು ಬಣ್ಣ ಮಾತ್ರ ಅಲ್ಲ, ಮನಸ್ಸಿಗೆ ಬೆಳಕಾಗುವಂಥದ್ದು ಅಂತಲೇ ಹೇಳ್ಬೋದು. ಇವತ್ತು ತಿಂಡಿಗೆ ತುಂಬಾ ಪ್ರೋಟೀನ್, ಹೈ ಪ್ರೋಟೀನ್ ಆಗಿರುವಂಥ ಮೊಳಕೆ ಕಾಳನ್ನು ಬಳಸ್ಕೊಂಡು ದೋಸೆ ಮಾಡಿ ಅದ್ರ ಜೊತೆ ಕ್ಯಾರೆಟ್ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಮೊಳಕೆ ಕಾಳು ragidosa ತುಂಬಾ ಸಿಂಪಲ್ ಆ್ಯಂಡ್ ಹೆಲ್ತಿ, ಹಾಗೆ ಕ್ವಿಕ್ ಆ್ಯಂಡ್ ಟೇಸ್ಟಿ ಹಾಗೆ ಆಗಿರೋ ರೆಸಿಪಿ ಅಂತಲೇ ಹೇಳ್ಬೋದು. ಹೆಸರುಕಾಳನ್ನ ಓವರ್ ನೈಟ್ ನೆನೆಸಿ ಒಂದು ದಿನ ಮೊಳಕೆ ಕಟ್ಟಿದ್ರೆ ಈ ರೀತಿಯಾಗಿ ಹೆಸರುಕಾಳು ಮೊಳಕೆ ಬರುತ್ತೆ. ಅದನ್ನು ಒಂದು ಕಪ್ಪಷ್ಟು ಮೊಳಕೆ ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಐದರಿಂದ ಆರು ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಶುಂಠಿ, ಹಾಗೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ, ಗ್ರೈಂಡ್ ಮಾಡಿಕೊಂಡು. ಅದಾದ ನಂತರ ಸ್ವಲ್ಪ ಕ್ಯಾರೆಟ್ ಪಲ್ಯ ಮಾಡ್ಕೊಳ್ಳೋಣ, ಅದ್ರ ಜೊತೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹೆಸ್ರು ಕಾಳು ಜೊತೆ ಕ್ಯಾರೆಟ್ ಪಲ್ಯ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಫಿಶ್ ತಿಂತಾ ಇದ್ದೀವಿ ಅನ್ನೋ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಕರಿಬೇವು, ಸಾಸಿವೆ ಹಾಗೆ ಜೀರಿಗೆನ ಸೇರಿಸ್ಕೊಂಡು ಅದಾದ ನಂತರ ಸ್ವಲ್ಪ ಈರುಳ್ಳಿ ಹಾಗೆ ಜಜ್ಜಿಟ್ಟಂಥ ಬೆಳ್ಳುಳ್ಳಿನ ಸೇರ್ಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕೆಂಪು ಈರುಳ್ಳಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದರ ಹಂತದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸೋದ್ರಿಂದ ಈರುಳ್ಳಿ ಬೇಗನೆ ಬೇಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಎರಡು ಕಪ್ಪಷ್ಟು ಕ್ಯಾರೆಟ್ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಕ್ಯಾರೆಟು ಬೀಟ್ರೋಟು ನಮ್ಮ ತಿಂಡಿಲಿ ಅಥವಾ ನಮ್ಮ ಉಪಹಾರದಲ್ಲಿ ಇದ್ದಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು. ಕ್ಯಾರೆಟ್ನ ತಿನ್ನೋದ್ರಿಂದ ಕಣ್ಣಿನ ಏನೇ ತೊಂದರೆ ಇದ್ದರೂ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಬೀಟ್ರೂಟ್ ರಕ್ತ ಕೂಡ ಶುದ್ಧಿ ಮಾಡುತ್ತೆ, ರಕ್ತನ ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಹತ್ತು ಕ್ಯಾರೆಟ್ ಸ್ವಲ್ಪ ಬೆಂದಾದ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡಿಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರೋ ಕ್ಯಾರೆಟ್ ಪಲ್ಯ ರೆಡಿ ಆಗುತ್ತೆ. ಅದಕ್ಕೆ ಗಾರ್ನಿಷನ್ಗೆ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಕ್ಯಾರೆಟ್ ಪಲ್ಯನ ರೆಡಿ ಮಾಡಿ ತಗೊಳ್ತಾ ಇದ್ದೀನಿ.
ಈ ಕ್ಯಾರೆಟ್ ಪಲ್ಯ ತುಂಬಾ ಕ್ವಿಕ್ ಆ್ಯಂಡ್ ಈಸಿಯಾಗಿ ಆಗುತ್ತೆ. ಹಾಗೆ ಮಕ್ಕಳ ಲಂಚ್ ಬಾಕ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಅಂತಲೇ ಹೇಳ್ಬೋದು. ಕ್ವಿಕ್ ಆ್ಯಂಡ್ ಟೇಸ್ಟಿಯಾಗಿ ಲೆಸ್ ಮಸಾಲೆಯಿಂದ ಆಗುವಂಥ ಪಲ್ಯ ಅಂತಲೇ ಹೇಳ್ಬೋದು ಈ ಕ್ಯಾರೆಟ್ ಪಲ್ಯ. ಈ ಹೆಸ್ರು ಕಾಳು ಮೊಳಕೆ ಕಾಳು ದೋಸೆ ಅಂತೂ ಇನ್ಸ್ಟಂಟಾಗೇ ಮಾಡಿಕೊಂಡು ಬಳಸ್ಬೋದು ಅಂತಲೇ ಹೇಳ್ಬೋದು. ಮೊಳಕೆ ಕಾಳು ಇದ್ದರೆ ಬೇಗನೆ ಕ್ವಿಕ್ಕಾಗಿ ದೋಸೆನ ಮಾಡ್ಕೊಳ್ಬೋದು, ಹೆಲ್ದಿಯಾಗೂ ಕೂಡ ಇರುತ್ತೆ. ಈ ದೋಸೆನ ಸ್ವಲ್ಪ ಪ್ಯಾನ್ ಬಿಸಿ ಮಾಡಿದ ನಂತರ ದೋಸೆ ಹಿಟ್ಟನ್ನ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಂಡು ನಾರ್ಮಲ್ ದೋಸೆ ಹೇಗೆ ಮಾಡ್ತೀವೋ ಆ ಥರ ಕೂಡ ಮಾಡ್ಕೊಳ್ಬೋದು. ಅಥವಾ ನಮಗೆ ನೀರು ದೋಸೆ ಥರ ಮಾಡಬೇಕು ಅಂತಂದರೆ ಒಂದು ಎರಡರಿಂದ ಮೂರು ಲೋಟದಷ್ಟು ನೀರನ್ನು ಹೆಚ್ಚಾಗಿ ಹಾಕ್ಕೊಂಡ್ರೆ ನೀರು ದೋಸೆ ಥರ ಕೂಡ ಆಗುತ್ತೆ, ಸೂಪರ್ ಟೇಸ್ಟಿಯಾಗಿ ಕೂಡ ಬರುತ್ತೆ. ಸೊ ತುಂಬಾ ಗರಿ ಗರಿಯಾಗಿರುವಂಥ ದೋಸೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಕ್ವಿಕ್ಕಾಗಿ ಬೇಗನೆ ಏನು ಪ್ಲ್ಯಾನ್ ಇಲ್ದೇ ಬ್ರೇಕ್ಫಾಸ್ಟ್ ರೆಸಿಪಿನ ಮಾಡ್ಕೊಳ್ಬೋದು ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ಬೋದು. ಸೂಪರ್ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಚಟ್ನಿ ಜೊತೆ ಆಗಲಿ ಅಥವಾ ಕಾಯಿ ಕಾಯಿ ಚಟ್ನಿ ಆಗಲಿ, ಚಟ್ನಿ ಪುಡಿ ಆಗಲಿ, ಮೊಸರು ಜೊತೆ ಆಗಲಿ ಅಥವಾ ಈ ರೀತಿ ಕ್ಯಾರೆಟ್ ಪಲ್ಯಗಳಾಗಲಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಅಂತ ಹುಣಸೆಕಾಯಿ ತೊಕ್ಕನ್ನು ಹಳ್ಳಿ ಶೈಲಿಯಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಉಪ್ಪಿನಕಾಯಿ ಥರ ಯೂಸ್ ಮಾಡ್ಬೋದು, ಚಪಾತಿಗೆ ಯೂಸ್ ಮಾಡ್ಬೋದು, ಈ ರೀತಿಯಾಗಿ ಸೈಡ್ ಡಿಶಾಗಿ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಇದು ನಾವು ಚಿಕ್ಕವರಿದ್ದಾಗ ಅಜ್ಜಿ ಮಾಡಿಕೊಡ್ತಾಯಿದ್ರು, ತುಂಬಾ ಟೇಸ್ಟಿಯಾಗಿರ್ತಾಯಿತ್ತು. ನಮಗೆ ಚಾಕ್ಲೇಟ್ ಎಲ್ಲ ಸಿಗ್ತಾ ಇರಲಿಲ್ಲ ಆಗ. ಈ ರೀತಿಯಾಗಿ ಏನಾದರೂ ತೊಕ್ಕುಗಳನ್ನ ಮಾಡಿರ್ತಾಯಿದ್ರಲ್ವ, ಅದನ್ನು ಒಂದು ಸ್ಪೂನ್ ಬಾಯಿಗೆ ಹಾಕ್ಕೊಂಡು ಅದನ್ನೇ ತಿಂದ್ಕೊಂಡು ಓಡಾಡ್ತಾಯಿದ್ವಿ. ಇದೆಲ್ಲ ಹಳೆಯ ನೆನಪು, ಮೆಮೊರೀಸ್ ಅಂತಲೇ ಹೇಳ್ಬೋದು ಇದೆಲ್ಲ. ಹುಣಸೆಕಾಯಿನ ನೀರಲ್ಲಿ ತೊಳೆದು ಒಣಗಿಸ್ಬಿಟ್ಟು ಈ ರೀತಿಯಾಗಿ ತೊಗೊಳ್ತಾ ಇದ್ದೀನಿ. ಈ ತೊಕ್ಕನ ಮಾಡೋಕ್ಕೆ ಯಾವುದೇ ರೀತಿಯಾಗಿ ಒಂದು ಡ್ರಾಪ್ ನೀರು ಕೂಡ ಸೇರಿಸ್ಕೊಳ್ಬಾರ್ದು. ಚಾಕು ಅಲ್ಲಾಗಲಿ ಮನೆಯಲ್ಲಾಗಲಿ ನೀರಿನ ಅಂಶ ಇದ್ದರೆ ಬೇಗನೆ ಕೆಟ್ಬಿಡುತ್ತೆ. ಹಾಗಾಗಿ ನೀರಿನ ನೀರಿನ ಅಂಶನೇ ಇಲ್ಲದೆ ಇರೋ ರೀತಿ ನಾವು ತೊಗೊಳ್ಬೇಕಾಗತ್ತೆ. ಹುಣಸೆಕಾಯಿನ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ನ ಅದರಲ್ಲಿರೋಂಥ ನಾರನ್ನು ತೆಗೆದಿಟ್ಕೊಂಡು ಸಣ್ಣದಾಗಿ ಜಜ್ಜಿ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡರಿಂದ ಮೂರು ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ. ಹಾಗೆ ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿನ ತೊಗೊಂಡು ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಆಗುತ್ತೆ ಹುಣಸೆಕಾಯಿ ಆಗಿರೋದ್ರಿಂದ ಆ ರೀತಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಒಂದು ಪ್ಯಾನ್ಗೆ ನಾನು ಇಲ್ಲಿ ಒಂದೂವರೆ ಸ್ಪೂನಷ್ಟು ಮೆಂತ್ಯ ಕಾಳು ಡ್ರೈ ಡ್ರೈಯಾಗಿ ರೋಸ್ಟ್ ಮಾಡಿಕೊಂಡು ಕೆಂಪಾಗಿ ಹುರ್ಕೊಂಡು ಈ ರೀತಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಒಂದು ಎರಡು ಸ್ಪೂನಷ್ಟು ಹಸಿ ಜೀರಿಗೆನ ಸೇರಿಸ್ಕೊಂಡು ಪೌಡರ್ ಮಾಡಿಕೊಂಡು ಈ ತೊಕ್ಕಿನ ಪೇಸ್ಟ್ ಏನಿದೆ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಸ್ವಲ್ಪನೂ ಅಲ್ಲಿ ಇಲ್ಲಿ ಗಂಟಾಗದೇ ಇರೋ ಥರ ಈ ರೀತಿಯಾಗಿ ಏನು ಮೆಂತ್ಯ ಕಾಳು ಪೌಡರ್ ಇದೆ ನೋಡಿ, ಅದನ್ನು ಈ ತೊಕ್ಕಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಹೊಂದ್ಕೊಳ್ಳುತ್ತೆ. ಈ ಮೆಂತ್ಯ ಕಾಳು ಪೌಡರ್ ಏನಿದೆ ಇದೇ ಈ ತೊಕ್ಕಿಗೆ ತುಂಬಾ ಟೇಸ್ಟ್ ಕೊಡೋದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಲ್ಲದನ್ನು ನೀಟಾಗಿ ಈ ತೊಕ್ಕಿನ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ತೊಕ್ಕನ್ನು ತುಂಬ ದಿನಗಳ ಕಾಲ ನಾವು ಯೂಸ್ ಮಾಡ್ಕೊಳ್ಬೋದು. ಆಲ್ಮೋಸ್ಟ್ ಒನ್ ಇಯರ್ವರೆಗೂ ಕೂಡ ಈ ತೊಕ್ಕನ್ನು ಯೂಸ್ ಮಾಡ್ಕೊಳ್ಬೋದು. ಯಾವುದೇ ರೀತಿಯಾಗಿ ಈ ಹುಣಸೆಕಾಯಿ ತೊಕ್ಕು ಏನಿದೆ ಅದು ಕೆಟ್ಟೋಗೋದಾಗಲಿ ಈ ಥರ ಎಲ್ಲ ಏನೂ ಆಗೋದಿಲ್ಲ. ಒಂದು ಪ್ಯಾನ್ಗೆ ಈ ರೀತಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆನ ಈ ರೀತಿಯಾಗಿ ಚಿಟಪಟ ಅಂತ ಸಿಡಿಸ್ಕೊಂಡು ಅದನ್ನು ಈ ತೊಕ್ಕಿನೊಳಗಡೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಎಣ್ಣೆ ಸೇರಿರೋದ್ರಿಂದ ಇದು ಆಲ್ಮೋಸ್ಟ್ ನೀವು ಒನ್ ಇಯರ್ವರೆಗೂ ಇಟ್ಕೊಂಡು ಯಾವುದೇ ರೀತಿಯಾಗಿ ಹಾಳಾಗೋದು ಈ ಥರ ಎಲ್ಲ ಏನೂ ಆಗೋಲ್ಲ. ಆಗಾಗ ತೆಗೆದು ಸ್ವಲ್ಪ ಕೈಯಾಡ್ತಾ ಇರಬೇಕಾಗತ್ತೆ. ಹಾಗೆ ಈ ತೊಕ್ಕನ್ನು ಚಪಾತಿಗಾಗಲಿ, ದೋಸೆಗಾಗಲಿ ಅಥವಾ ragidosa, ರಾಗಿ ರೊಟ್ಟಿ ಈ ಥರ ಮತ್ತು ಅನ್ನ ಸಾಂಬಾರು ಜೊತೆ ಏನೂ ನೆಂಚ್ಕೊಳ್ಳೋಕ್ಕಿಲ್ಲ ಅಂದಾಗ ಇದು ಒಂದು ಸ್ಪೂನ್ ತೊಕ್ಕನ್ನು ಹಾಕೊಂಡು ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಲೊಟ್ಟೆ ಹೊಡ್ಕೊಂಡು ತಿಂತಾರೆ ಅಂತಲೇ ಹೇಳ್ಬೋದು. ಈ ರೀತಿ ಆಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching.